ನಮ್ಮ ಹಳ್ಳಿ ವಿಧಾನದ ಬಿಸಿ ಬಿಸಿ ಹೊಸ ಕಜ್ಜಾಯ ತಿಂದಿದ್ದೀರಾ? ಈ ವಿಡಿಯೋ ನೋಡಿ. ಒಂದೇ ಥರದ ತಿಂಡಿಗಳನ್ನು ತಿಂದು ಬೇಜಾರಾಗಿದ್ದರೆ ತುಂಬ ಡಿಫ್ರೆಂಟ್ ಆಗಿರುವ ಅಕ್ಕಿ ಹಿಟ್ಟಲ್ಲಿ ಮಾಡುವಂತಹ ಕಜ್ಜಾಯ ಮಾಡುವ ವಿಧಾನ. ಇದರ ಹೆಸರು ಹೊಸ ಕಜ್ಜಾಯ ಅಂತ. ಇದು ಅಮ್ಮ ಮಾಡಿರುವ ರುಚಿಯಲ್ಲಿ. ಒಂದು ಕಪ್ ಹಿಟ್ಟಿಗೆ ಎರಡು ಕಪ್ ನೀರು ತಗೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ. ಹಾಗೆ ಒಂದೆರಡರಿಂದ ಮೂರು ಬೆಳ್ಳುಳ್ಳಿ ಎಸಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಒಂದು ಚಮಚದಷ್ಟು ಜೋನೆ ಬೆಲ್ಲವನ್ನು ಹಾಕೊಳ್ಳೋಣ. ಹಾಗೆ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಈಗ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡು ಹದವಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಈ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಸಿಮ್ಮು ಮಾಡ್ಕೊಂಡ್ಬಿಡ್ಬೇಕು. ಈಗ ನಾವು ತೊಗೊಂಡಿರೋ ಒಂದು ಕಪ್ ಹಿಟ್ಟನ್ನು ಹಾಕೊಳ್ಳೋಣ. ಹಿಟ್ಟನ್ನು ಮಿಕ್ಸ್ ಮಾಡೋದು ಬೇಡ, ಹಾಗೆ ಸಿಮ್ಮಲ್ಲೇ ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಬಿಡ್ಬೇಕು. ಈ ಕುದಿಯೋದ್ರಲ್ಲೇ ಹಿಟ್ಟು ಚೆನ್ನಾಗಿ ಬೇಯ್ದುಬಿಡುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಒಂದು ಎರಡು ಮೂರು ನಿಮಿಷ ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿ ಒಂದು ಎರಡು ಮೂರು ನಿಮಿಷದೊಳಗೂ ಬೇಯಿಸ್ಕೊಂಡು ಈಗ ಓಪನ್ ಮಾಡ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಬೇಯ್ದಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಜ್ಜಾಯಕ್ಕೆ ಹಿಟ್ಟನ್ನು ಇದೇ ವಿಧಾನದಲ್ಲಿ ಮಾಡ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಒಂದು ರೌಂಡ್ ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ರೆ ಹಿಟ್ಟೆಲ್ಲ ರೆಡಿ ಆಯಿತು. ನೋಡಿ ಇವಾಗ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಇವಾಗ ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಇವಾಗ ಕಜ್ಜಾಯದ ಹಿಟ್ಟು ರೆಡಿ ಇದೆ ನೋಡಿ. ಈ ಥರ ಉಂಡೆ ಕಟ್ಟಿದರೆ ಗೊತ್ತಾಗುತ್ತೆ ನಮಗೆ ಹಿಟ್ಟು ಚೆನ್ನಾಗಿ ಬೇಯ್ದಿದೆ ಅಂತ. ಈಗ ಇದನ್ನೆಲ್ಲವನ್ನು ಮರ್ಗಿಗೆ ತಗೊಳ್ಳೋಣ. ಮರ್ಗಿಗೆ ಹಾಕಿ ಇದನ್ನು ಚೆನ್ನಾಗಿ ಮಿಲ್ಕೋಬೇಕು. ಈ ಥರದೊಂದು ದೊಡ್ಡದು ಒಂದು ಪಾತ್ರೆ ಅಥವಾ ನೀರು ಕುಡಿಯೋ ಕಪ್ಪನ್ನು ತೆಗೆದು ಇದನ್ನು ಚೆನ್ನಾಗಿ ಹಿಟ್ಟನ್ನು ಮಿಲ್ಕೊಳ್ತಾ ಇದ್ದೀನಿ. ನಾವು ಫಸ್ಟು ಬಿಸಿ ಇರೋ ಹಿಟ್ಟನ್ನು ಈ ರೀತಿ ಮಿಲ್ಕೋಬೇಕು. ನಂತರ ಕೈಯಲ್ಲಿ ನಾದ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಕಜ್ಜಾಯದ ಹಿಟ್ಟು ಎಷ್ಟು ನಾವು ಚೆನ್ನಾಗಿ ನಾದುತ್ತೀವಿ ಅಷ್ಟು ನೀಟಾಗಿ ಬರುತ್ತೆ ಕಜ್ಜಾಯ. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಂಗೆ ನೀವು ನಾದ್ಕೋಬೇಕಾಗತ್ತೆ. ನೋಡಿ ಇದೇ ರೀತಿ ಚೆನ್ನಾಗಿ ಬಡಿದು ಬಡಿದು ನಾದಬೇಕು. ಈಗ ಹಿಟ್ಟು ರೆಡಿ ಇದೆ. ಈಗ ಕಜ್ಜಾಯನ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ತಗೊಳ್ತಾ ಇದ್ದೀವಿ. ತಗೊಂಡು ನೋಡಿ ಈ ಥರ ಉದ್ದಕ್ಕೆ ಹೊಸ್ಕೋಬೇಕು. ಈ ಥರ ದಾರದ ಥರ ಲೆವೆಲ್ಲಾಗಿ ಇರಬೇಕು. ನಂತರ ಈ ಎರಡನ್ನೂ ಸೇರಿ ಸ್ವಲ್ಪ ನೀರು ಹಚ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ.
ಇದೇ ಥರ ಎಲ್ಲ ಕಜ್ಜಾಯನೂ ಕೂಡ ಮಾಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀವಿ. ಮತ್ತೆ ಒಂದು ಕಜ್ಜಾಯನ ಹೊಸ್ತು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟು ಎಲ್ಲವನ್ನು ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೋಬೇಕು. ನೋಡ್ತಾ ಇರ್ಬೋದು ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದಿದೆ. ಕಾದ ತಕ್ಷಣ ಸಿಮ್ಮಲ್ಲಿ ಮಾಡಿಕೊಂಡು ಒಂದೊಂದಾಗಿ ಕಜ್ಜಾಯನ ಬಿಡ್ತಾ ಬರಬೇಕು. ನೋಡ್ತಾ ಇರ್ಬೋದು ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕು ಈ ಕಜ್ಜಾಯಕ್ಕೆ. ಇಷ್ಟು ಕಜ್ಜಾಯನ ಹಾಕ್ಕೊಂಡು ಒಂದೇ ಸಲ ನಾವು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು, ಇಲ್ಲ ಅಂದರೆ ಅಂಟ್ಕೊಂಡ್ಬಿಡ್ತವೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೊತ್ತು ವೇಟ್ ಮಾಡಿ ನಂತರ ಇದನ್ನು ಒಂದೊಂದಾಗಿ ತಿರ್ಗ್ಸಾಕ್ಕೊಳ್ಬೇಕು. ಒಂದು ಸೈಡ್ ಚೆನ್ನಾಗಿ ಬೇದಿದೆ, ಇನ್ನೊಂದು ಸೈಡ್ ಮಗ್ಚಿ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ರೌಂಡ್ ಕಜ್ಜಾಯ ರೆಡಿ ಇದೆ. ಈ ಥರ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಗರಿ ಗರಿಯಾಗಿ ಬೇಯ್ದಿರಬೇಕು. ಒಂದು ರೌಂಡ್ ಆಗಿದೆ. ಇವಾಗ ಇದೇ ರೀತಿ ಎಲ್ಲ ಕಜ್ಜಾಯನು ಕರ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಗರಿ ಗರಿಯಾಗಿ ಕಜ್ಜಾಯ ರೆಡಿಯಾಗಿದೆ. ಇದಕ್ಕೆ ಚಿಕನ್ ಸಾಂಬಾರಿ ಚೆನ್ನಾಗಿರುತ್ತೆ, ಮಟನ್ ಸಾರಿ ಚೆನ್ನಾಗಿರುತ್ತೆ. ಹಾಗೆ ನಾನ್ ವೆಜ್ ಏನು ಬೇಡ ಇಲ್ಲ ಅಂದರೆ ಬೇಳೆ ಮತ್ತು ಆಲೂಗಡ್ಡೆ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ತಿನ್ಬೋದು, ಬೆಳಗ್ಗೆ ತಿಂಡಿಗೆ ತಿನ್ಬೋದು, ಮಧ್ಯಾಹ್ನ ಊಟಕ್ಕೂ ಕೂಡ ಇದನ್ನು ರೆಡಿ ಮಾಡ್ಕೋಬೋದು. ತುಂಬ ರುಚಿಕರವಾಗಿರುತ್ತೆ. ಒಂದ್ಸಲ ನೀವು ತಿಂದಿಲ್ಲ ಅಂದರೆ ಒಂದ್ಸಲ ಮಾಡಿ ಈ ವಿಡಿಯೋ ನೋಡಿ ಮಾಡಿ ಟೇಸ್ಟ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಈ ಕಜ್ಜಾಯದಲ್ಲಿ ಒಂದು ಮೂರ್ನಾಲ್ಕು ಟೈಪು ನಾವು ಮಾಡ್ಬೋದು. ಇನ್ನು ಒಂದು ಮೂರ್ನಾಲ್ಕು ಟೈಪಲ್ಲಿ ಕಜ್ಜಾಯನ ತುಂಬ ರುಚಿಕರವಾಗಿ ಮಾಡ್ಬೋದು. ಈಗ ಒಂದು ವಿಧಾನವನ್ನು ತಿಳಿಸಿದ್ದೀನಿ, ಮುಂದೆ ಬರುವ ವಿಡಿಯೋದಲ್ಲಿ ಇನ್ನು ಎರಡು ಮೂರು ವಿಧಾನಗಳನ್ನು ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ಕಜ್ಜಾಯದ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.